ಒಬ್ಬ ಸಿಂಗರ್ ಆಗಿದ್ದಂಥವರು ಇವತ್ತು ಗುರುಗಳ ಸ್ಥಾನದಲ್ಲಿ ನೀವು ಕೂತಿದ್ದೀರಾ.
10 ಶಂಕುಗಳು ಕರ್ಕೊಂಡು ನಿಮ್ಮೆದುರಿಗೆ ಈ ಥರ ಕೂರಿಸಿದೆ ನನ್ನ.
ಈ ನಂಬರ್ ಹುಟ್ಟಿದ್ರೆ ನಾವು ಚೆನ್ನಾಗಿರ್ತೀವಿ, ನಂಬರು ನಮ್ಮ ಜೀವನವನ್ನೇ ಚೇಂಜ್ ಮಾಡುತ್ತೆ. ನಿಮ್ಮ ಪ್ರಕಾರ ಸಂಖ್ಯಾಶಾಸ್ತ್ರ ಅಂತಂದರೆ ಏನು?
ಈಸಿಯಾದಂತಹ ಒಂದು ಶಾಸ್ತ್ರ ಏನಾದರೂ ಇದ್ದರೆ ಪ್ರಪಂಚದಲ್ಲಿ ಅದು ಸಂಖ್ಯಾಶಾಸ್ತ್ರ ಅಂತ ಹೇಳ್ತೀನಿ. ಟೆಲಿಕಾಸ್ಟ್ ಮುಖಾಂತರ ಒಂದು ಹಿಡನ್ ಸೀಕ್ರೆಟ್ಸ್ನ ಹೇಳೋಣ ಅಂತ ನನ್ನ ಆಸೆ.
ಈ ನಂಬರ್ಲಿ ಹುಟ್ಟಿದವರು ಹಿಂಗೆ ಆಗ್ತಾರೆ, ಈ ನಂಬರ್ ಒಂದೇ ಸಾಕು ಅಂತ ಹೇಳ್ಬೋದಾ?
ಯಾರು 11ರಲ್ಲಿ ಹುಟ್ಟಿರ್ತಾರೆ ಅವರು ಫಸ್ಟ್ ಮಾಸ್ಟರ್ ನಂಬರ್ ಆಗ್ತಾರೆ.
ನೀವು ಸಕ್ಸಸ್ ಆಗಿರೋ ವ್ಯಕ್ತಿಗಳನ್ನ ಮಾತ್ರ ಎಕ್ಸಾಂಪಲ್ ಕೊಡ್ತೀರಾ. 11ನೇ ನಂಬರ್ ಹುಟ್ಟಿರೋ ಎಷ್ಟೋ ಜನ ಕಾರ್ಯಕ್ರಮ ನೋಡ್ತಾ ಇರ್ತಾರೆ, ಅವ್ರು ನಾರ್ಮಲ್ ಲೈಫಲ್ಲೇ ಲೀಡ್ ಮಾಡ್ತಾ ಇರ್ತಾರಲ್ಲ, ಇದು ಹೆಂಗೆ ಅಂತ?
ಬಡವ ಆಗಿರೋನು ಬಡವನಾಗೆ ಇಲ್ವಲ್ಲ. ಈಗ ಚಾಯ್ ಮಾರೋನು ಇವತ್ತು ಪ್ರಧಾನಿ ಆಗಿಲ್ವಾ? ಯಾರು ಹುಟ್ಟಿರ್ತಾರಲ್ವಾ ಅವರಂತೂ ಅದ್ಭುತವಾದಂತಹ ಮಾಸ್ಟರ್ ನಂಬರ್ ಅಂತ ಹೇಳ್ಬೋದು. ಒಂದು ಗುರುವಿನ ಶಕ್ತಿ ಇದ್ರೇನೆ ಅವ್ರ ಮಾತನ್ನ ನಿಲ್ಸಕ್ಕಾಗೋದಿಲ್ಲ, ಅವ್ರ ಶಕ್ತಿಯನ್ನ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಅವ್ರನ್ನ ಹೇಟ್ ಮಾಡೋರು ಯಾರಾದ್ರೂ ನೋಡಿದೀರಾ? ವಿರಾಟ್ ಕೊಹ್ಲಿನ?
ಖಂಡಿತವಾಗ್ಲೂ ಇಲ್ಲ. 33 ಆಗಲಿ, 22 ಆಗಲಿ, 11 ಆಗಲಿ, ಕಷ್ಟಪಟ್ಟಿಲ್ಲ ಅಂತಂದರೆ ಏನೂ ಸಿಗೋದೇ ಇಲ್ವಲ್ಲ.
ಕಷ್ಟಪಡಬೇಕು, ಎಲ್ಲದಕ್ಕೂ ಕಷ್ಟಪಡಬೇಕು ರಂಜಿತ್ ಸರ್.
ನಾನು ಕಷ್ಟಪಡೋದೇ ಮುಖ್ಯ ಆದರೆ ನಂಬರ್ ಬಗ್ಗೆ ಯಾಕೆ ವರಿ ಆಗಬೇಕು?
11 ನಂಬರ್ ಮಾಸ್ಟರ್ ನಂಬರ್ ಹುಟ್ಟಿರೋ ನೀನ್ ಯಾಕೋ ಹಿಂಗಿದೀಯಾ, ನಿನ್ನಲ್ಲಿ ಏನೋ ಒಂದು ಒಳ್ಳೆ ಪೊಟೆನ್ಷಿಯಲ್ ಇದೆ ಕಣೋ. ಕರ್ಮದ ಫಲವಾಗಿ ನಿಮಗೆ ಯಾವ್ದಾದ್ರು ನಂಬರ್ ಬಂದಿದೆ ಅಂದ್ರೆ ಅದು ಕಾರ್ಮಿಕ್ ನಂಬರ್. ಈಗ ನಾನು ಏನ್ ಕೆಲಸ ಮಾಡ್ತೀನಿ ಅದು ಒಳ್ಳೆ ಕರ್ಮನ ಕೆಟ್ಟ ಕರ್ಮನ ಅಂತ ನೀವೇ ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಕರ್ಮಗಳನ್ನ ಮಾಡಿದವರು ಶಿಕ್ಷೆಗಳನ್ನ ಅನುಭವಿಸ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಮ ಹತ್ರ ಬರ್ತಾ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು.
ನಾನು ಮಾಡಿದ್ದ ಒಳ್ಳೆ ಕೆಲಸ ನನ್ನ ಕಾಪಾಡುತ್ತೆ ಅನ್ನೋದಾದರೆ, ಯಾವುದೋ ಜನ್ಮದಲ್ಲಿ ಮಾಡಿದಂಥ ಕರ್ಮ ಈ ಜನ್ಮದಲ್ಲಿ ಕಾಡೋದಕ್ಕೆ, ಈ ಜನ್ಮದಲ್ಲಿ ಮಾಡ್ತಾರಂಥ ಒಳ್ಳೆ ಕೆಲಸ ಅದಕ್ಕೆ ಬ್ಯಾಲೆನ್ಸ್ ಆಗಲ್ವಾ?
ಕರ್ಮ ನಾವು ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಅಂತ ನಾವು ಅನ್ಕೋತೀವಿ ಅಷ್ಟೇ, ಅದು ಕೆಟ್ಟ ಕೆಲಸನೂ ಆಗಿರ್ಬೋದು. 10ಲ್ಲಿ ಹುಟ್ಟಿರೋರು ವಂಡರ್ಫುಲ್ ಗಾಡ್ ಗಿಫ್ಟೆಡ್ ನಂಬರ್ ಅಂತ ಹೇಳ್ತೀನಿ. ಈಗ ಭಿಕ್ಷುಕರು ಅವ್ರ ಕರ್ಮನ ಅನುಭವಿಸ್ತಾ ಇರ್ತಾರೆ, ನೀವು ಅವ್ರಿಗೆ ದಾನ ಕೊಟ್ಟು ಅವ್ರ ಕರ್ಮನ ನೀವು ತಗೊಂಡ್ರಿ
ಪಾಪ ಅವ್ರಿಗೆ ಪರಿಹಾರ ಅನ್ನೋದೇನಿಲ್ವಾ?
ಖಂಡಿತವಾಗ್ಲೂ ಕಾರ್ಮಿಕ್ ನಂಬರ್ಗೆ ಪರಿಹಾರ ಇಲ್ಲ.
ನಮಸ್ಕಾರ, Varayu Studios ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಆತ್ಮೀಯದ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ anchorranjith Varayu. ಇವತ್ತಿನ Astrologically ಶೋ ಅಲ್ಲಿ ಒಂದು ವಿಶೇಷವಾಗಿರುವಂಥ ವ್ಯಕ್ತಿನ ನಾವು ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀವಿ. ಅದೇ ರೀತಿ ಅವರಿಂದ ಸಾಕಷ್ಟು ಜ್ಞಾನವನ್ನು ತಿಳ್ಕೊಳ್ಳೋಂಥ ಒಂದು ಸಣ್ಣ ಪ್ರಯತ್ನ ಈ ಒಂದು ಶೋ. Astrologically ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅದರಿಂದ ಒಂದು ಲಾಜಿಕ್ ಆಗಿ ಒಂದು ಮ್ಯಾಜಿಕ್ ಆದಾಗ ನಮಗೆ ನಂಬಿಕೆಗಳು ಜಾಸ್ತಿ ಅಂತ. ಈ ನಂಬಿಕೆಗಳು ಇನ್ನಷ್ಟು ಅತೀವವಾಗಿ ಜಾಸ್ತಿ ಆಗೋದು ಯಾವಾಗ ಅವ್ರು ಹೇಳಿರುವಂಥ ಮಾತುಗಳು ಸತ್ಯ ಆಗುತ್ತೆ ಆಗ. ಸೊ ಇವತ್ತು ಒಬ್ಬ ಸಿಂಗರ್ ಆಗಿರೋರು, ಸಿಂಗರ್ ಆಗಿ ಜೀವನವನ್ನು ಕಟ್ಕೊಂಡಿದ್ದವರು ಈಗ ಗುರುಗಳಾಗಿದ್ದಾರೆ. ಯಾವುದೋ ಒಂದು ರೀತಿಯಲ್ಲಿ ಎಲ್ಲರಿಗೂ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಅದೇ ರೀತಿ ಅವರು ನ್ಯೂಮರಾಲಜಿ ಮಾಸ್ಟರ್ ಆಗಿದ್ದಾರೆ, ಮತ್ತು ಸ್ಪಿರಿಚುವಲ್ ಗುರುಗಳಾಗಿದ್ದಾರೆ, ಸ್ಪಿರಿಚುವಲ್ ಮಾಸ್ಟರ್ ಆಗಿದ್ದಾರೆ. 7 ಚಕ್ರಗಳ ಸಾಧನೆ ಬಗ್ಗೆ ತಿಳ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದೇ ಒಂದು ಅವರ ಉದ್ದೇಶ. ಈ ಉದ್ದೇಶಕ್ಕೆ ಸಗುಣವಾಗಿ ನಾವು ನಮ್ಮ ಶೋ ಮುಖಾಂತರ ಇವ್ರ ಬಗ್ಗೆ ಹಾಗೂ ಈ ಶೋ ಅಲ್ಲಿ ಒಂದಷ್ಟು ಹಲವಾರು ನೀವು ಕೇಳುವಂಥ ಪ್ರಶ್ನೆಗಳು, ನಾನು ಕೇಳಬೇಕಾಗಿರೋ ಪ್ರಶ್ನೆಗಳನ್ನ ತಿಳ್ಕೊಳ್ತಾ ಇದ್ದೀವಿ. ಸ್ಪೆಷಲ್ ಶೋಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. Astrologically ಒಂದು ಶೋ ಅಲ್ಲಿ ಸಿಂಗರ್, ಈಗ astrologer, numerology master, spiritual master, ಚಕ್ರಗಳ ಬಗ್ಗೆ ತಿಳ್ಕೊಂಡಿರುವಂಥ, ಸಾಧನೆ ಮಾಡಿರುವಂಥ ಗುರುಗಳು ನಮ್ಮ ಜೊತೆ ಇದ್ದಾರೆ. ಅವರೇ ಶ್ರೀ ಸಾಯಿ ಸುರೇಶ್ ಅವರು. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ನಮಸ್ತೆ. ಈ ಆತ್ಮ ಪರಮಾತ್ಮನದ್ದು, ಈ ದೇಹ ನನ್ನ ತಂದೆ ತಾಯಿ ಕೊಟ್ಟಂತಹ ಭಿಕ್ಷೆ, ಈ ವಿದ್ಯೆ ನನ್ನ ಗುರುಗಳು ಕೊಟ್ಟಂತಹ ಭಿಕ್ಷೆ, ಇನ್ನು ಮಿಕ್ಕಿದ್ದೆಲ್ಲ ಮಿಥ್ಯೆ ಅಂತ ಹೇಳ್ತಾ ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ತೆ ರಂಜಿತ್ ಸರ್.
ಗುರುಭ್ಯೋ ನಮಃ. ಒಬ್ಬ ಸಿಂಗರ್ ಆಗಿದ್ದಂಥವರು ಇವತ್ತು ಗುರುಗಳ ಸ್ಥಾನದಲ್ಲಿ ನೀವು ಕೂತಿದ್ದೀರಾ, ಸುಮಾರು ಜನಕ್ಕೆ ಮಾರ್ಗದರ್ಶನ ಕೊಡಬೇಕು ಅಂದ್ಕೊಂಡಿದ್ದೀರಾ. ಸಿಂಗರ್ ಆಗಿದ್ದಂತಹ ವ್ಯಕ್ತಿ ಗುರುಗಳಾಗಿದ್ದಕ್ಕೆ ಕಾರಣ?
ರಂಜಿತ್ ಸರ್, ಅದು ನಮ್ಮ ಕೈಯಲ್ಲಿ ಇಲ್ಲ ಅಂತಾರೆ, ಎಲ್ಲ ಪರಮಾತ್ಮನ ಇಚ್ಛೆ ಅಂತಾರೆ. ನಾನು ಒಂದು ಸರಿ ಹೀಗೆ ಹೋದಾಗ, ಮದುವೆಗೆ ಮುಂಚೆ ನನ್ನ ಗುರುಗಳನ್ನ ಮೀಟ್ ಮಾಡೋಕ್ಕೆ ಹೋದಾಗ ಅವರು ನನ್ನ ಕೈನ ಚೆಕ್ ಮಾಡಿದ್ರು. ಒಂದು ಸರಿ ಕೈ ಚೆಕ್ ಮಾಡಿದಾಗ ನನ್ನ ಕೈಯಲ್ಲಿ 10 ಶಂಕುಗಳಿದ್ವು. 10 ಶಂಕು ನೋಡಿದ ತಕ್ಷಣವೇ, ನೀನು ಯೋಗಿ ಆಗಬೇಕಾದವನು ಏನಪ್ಪ ನನ್ನ ಹತ್ರ ಬಂದು ಕೇಳ್ತಿದೆಯಲ್ಲ ನೀನು ಅಂತ ಹೇಳಿದ್ರು. ನನಗೆ ಆಶ್ಚರ್ಯ, ಏನಪ್ಪ ಗುರುಗಳು ಹಿಂಗೆ ಹೇಳ್ಬಿಟ್ರಲ್ಲ, ನನಗೆ ಆ ಯೋಗ ಇದೆಯಾ, ಆ ಭಾಗ್ಯ ಇದೆಯಾ ಅಂತ. ಅದಾದಮೇಲೆ ಅವ್ರ ಜೊತೇಲಿ ಆದಷ್ಟು ಜಾಸ್ತಿ ಮಿಂಗಲ್ ಆಗೋಕ್ಕೆ ಶುರು ಮಾಡಿದೆ. ಆಮೇಲೆ ತಾಂತ್ರಿಕ ವಿದ್ಯೆಗಳನ್ನೆಲ್ಲ ಕಲ್ತ್ಕೊಂಡೆ. ಅದರಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಭಯಭೀತಿ ಜಾಸ್ತಿ ಆಗ್ತಿತ್ತು ಆ ತಂತ್ರವಿದ್ಯೆಗಳಲ್ಲೆಲ್ಲ, ಮಾಟ ಮಂತ್ರ ಅವೆಲ್ಲನೂ ವಿದ್ಯೆಗಳು ಕಲ್ತ್ಕೊಳ್ಳುವಾಗ. ಅದರಿಂದ ನಾನು ಏನು ಮಾಡಿದೆ, ಅದನ್ನು ಸ್ವಲ್ಪ ಬಿಟ್ಟೆ ಮದುವೆ ಆದಮೇಲೆ. ಮದುವೆ ಆದಮೇಲೆ ಬಿಟ್ಟಿದ ತಕ್ಷಣವೇ ನನ್ನ ಸೆಳೆದಿದ್ದು ಕಲಾ ಬದುಕು. ಅಲ್ಲಿ ನನ್ನ ಒಂದು ಜರ್ನಿ ಸ್ಟಾರ್ಟ್ ಆಗೋಯಿತು, ಸಿಂಗಿಂಗ್ ಜರ್ನಿ. ಆಗ ಜನಗಳನ್ನ ನೋಡಿಕೊಂಡು ಅಲ್ಲಿ ಸ್ಟಾರ್ಟ್ ಆದಮೇಲೆ ಮತ್ತೆ ಯಾಕೋ ನನಗೆ ಅದು ರೀಕಾಲ್ ಆಗ್ತಾ ಇತ್ತು. ಆ ವಾಕ್ಸಿದ್ಧಿ ಅಂತ ಸಾಧನೆ ಮಾಡ್ಕೊಂಡಿದ್ದೆ ನಾನು ನಮ್ಮ ಗುರುಗಳ ಹತ್ರ ಇದ್ದಾಗ.
ಹ್ಞೂ
ಆ ವಾಕ್ಸಿದ್ಧಿ ಏನಪ್ಪ ಅದು ವಾಕ್ಸಿದ್ಧಿ ಅಂದರೆ, ನಾವು ಏನು ನುಡಿತೀವಿ ಸೊ ಅದು ಆಗ್ಬಿಡುತ್ತೆ. ಅದು ವಾಕ್ಸಿದ್ಧಿಯನ್ನು ಮಾಡ್ಕೊಂಡಿದ್ದೆ ನಾನು.
ಹ್ಞೂ ಹ್ಞೂ
ಆಗ ಸ್ಮಾಲ್ ಸ್ಮಾಲ್ ನಾನು ಏನೇ ಹೇಳಿದ್ರು ಅದು ಜನಗಳಿಗೆ ಒಳ್ಳೇದು ಅನ್ನಿಸ್ತಾ ಇತ್ತು. ಏನಿದೆ ಈ ಥರ ಕನಸಲ್ಲಿ ಏನೇನೋ ಗುರುಗಳ ಒಂದು ಸಂದರ್ಶನ ಆಗೋದು, ಬಾಬಾಜಿಯವರ ದರ್ಶನ ಆಗೋದು, ಗುರು ರಾಘವೇಂದ್ರ ದರ್ಶನ ಆಗೋದು, ಇದೆಲ್ಲನೂ ನನಗೆ ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗೋಯಿತು.
ಹ್ಞೂ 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 ಹ್ಞೂ
ಆಗ ಕಲಿಯೋಕ್ಕೆ ಶುರು ಮಾಡಿದೆ, ಈ ತಂತ್ರವಿದ್ಯೆ ಬೇಡ, ಅದರಿಂದ ಕೆಟ್ಟದ್ದೇ ಜಾಸ್ತಿ, ವಾಮಾಚಾರ ಕೆಟ್ಟದ್ದು ಮಾಡೋದು ವಿದ್ಯೆ ಬೇಡ.
ಹ್ಞೂ
ಒಂದಷ್ಟು ಜನಕ್ಕೆ ನನ್ನ ಕಡೆಯಿಂದ ನಾನು ಒಂದು ಗುರು ಆಗಿದ್ದೀನಿ ಅಂದರೆ ನನ್ನಿಂದ ಒಂದಷ್ಟು ಜನಕ್ಕೆ ಒಳ್ಳೇದಾಗಬೇಕು, ಅದು ಪಾಸಿಟಿವ್ ಆಗಿ ಆಗಬೇಕು.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ನಾನು ಮಾಸ್ಟರ್ ನ್ಯೂಮರಾಲಜಿ ಕೋರ್ಸ್ ಮಾಡಿಕೊಂಡೆ, ಚಕ್ರ ಆ್ಯಕ್ಟಿವೇಷನ್ ಕೋರ್ಸ್ಗಳು ಮಾಡಿಕೊಂಡು ಅದ್ರ ಜೊತೆ ಕಲಾತ್ಮಕ ಬದುಕನ್ನು ಮುಂದುವರಿಸ್ತಾ ಇದ್ದೆ. ಬಟ್ ಇದರಲ್ಲಿ ತುಂಬ ನನಗೆ ಶಕ್ತಿ ಕೊಡೋಕ್ಕೆ ಶುರು ಆಯಿತು, ನನ್ನಲ್ಲೇ ಶಕ್ತಿ ತುಂಬಿಕೊಳ್ತು, ಒಂದಷ್ಟು ಜನಕ್ಕೆ ಇನ್ಸ್ಪೈರ್ ಆಗೋಕ್ಕೆ ಶುರು ಆಯಿತು. ಇದರಿಂದ ಈ ಥರ ಕಲಾ ಬದುಕಿಂದ ಈ ಗುರು ಇದಕ್ಕೆ ಬಂದೆ. ನನ್ನ ನುಡಿ 10 ಶಂಕುಗಳು ಕರ್ಕೊಂಡು ನಿಮ್ಮೆದುರಿಗೆ ಈ ಥರ ಕೂರಿಸಿದೆ ನನ್ನ.
ಸೊ ನೀವು ಹೇಳೋ ಪ್ರಕಾರ ಪ್ರತಿಯೊಬ್ಬರ ಕೈಯಲ್ಲಿ ಚಕ್ರಗಳಿರುತ್ತೆ, ಬಟ್ ನಿಮ್ಮ ಕೈಯಲ್ಲಿ ಬರೀ 10 ಶಂಕುಗಳಿದೆ ಅಂತನಾ?
ಖಂಡಿತವಾಗ್ಲೂ 10 ಶಂಕು ಇದೆ, ಕೆಲವ್ರಿಗೆ 10 ಚಕ್ರ ಇರುತ್ತೆ. ಅದರಲ್ಲಿ ಒಂದೊಂದು ಚಕ್ರ ಒಂದೊಂದು ಬಿಂಬಿಸುತ್ತೆ, ಎಷ್ಟು ಚಕ್ರ ಇದ್ದಾವೆ, ಎಷ್ಟು ಶಂಕು ಇದ್ದಾವೆ ಅಂತ. ಅದು ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದು ಬ್ರೀಫಾಗಿ ತಿಳಿಸ್ಕೊಡ್ಬೇಕು ಅದನ್ನು.
ಈ ಎಪಿಸೋಡಲ್ಲಿ ನಾವು ತಿಳ್ಕೊಳ್ತಾ ಇರೋದು ನ್ಯೂಮರಾಲಜಿ ಬಗ್ಗೆ. ಯೂಶಲಿ ಹೇಳಬೇಕು ಅಂತಂದರೆ ನಂಬರ್ಗಳಿದ್ರೆ ಜೀವನ, ಈ ನಂಬರ್ ಹುಟ್ಟಿದ್ರೆ ನಾವು ಚೆನ್ನಾಗಿರ್ತೀವಿ, ಈ ನಂಬರಿಂದ ನಾವು ಉನ್ನತವಾದ ಶಿಕ್ಷಣ, ಉನ್ನತವಾದ ಭವಿಷ್ಯ ಎಲ್ಲವನ್ನೂ ಪಡಿತೀವಿ, ನಂಬರು ನಮ್ಮ ಜೀವನವನ್ನೇ ಚೇಂಜ್ ಮಾಡುತ್ತೆ, ನಂಬರು ನಮ್ಮ ಜೀವನಕ್ಕೆ ಆಧಾರ ಆಗುತ್ತೆ ಅಂತ ಹೇಳ್ತಾರೆ. ಇದರಲ್ಲೂ ನಾನು ಕೇಳ್ಪಟ್ಟಿರೋಂಗೆ ಕೆಲವೊಂದು ಮಾಸ್ಟರ್ಸ್ ನಂಬರ್ಗಳಿದೆ ಅಂತ ಹೇಳ್ತಾರೆ. ಮಾಸ್ಟರ್ ನಂಬರ್ಗಳ ಬಗ್ಗೆ ನಾವಿವತ್ತು ಮಾತಾಡ್ತಾ ಇರುವಂಥದ್ದು. ಗುರುಗಳೇ, ನಾನು ನಿಮ್ಮನ್ನು ಮೊದಲನೇದಾಗಿ ಕೇಳಬೇಕು ಅಂತಂದರೆ ಒಂದು ವರ್ಡಲ್ಲಿ ಹೇಳ್ತೀರಾ ಅಂತಂದರೆ, ನ್ಯೂಮರಾಲಜಿ ಅಂತಂದರೆ ನಿಮ್ಮ ಪ್ರಕಾರ ಸಂಖ್ಯಾಶಾಸ್ತ್ರ ಅಂತಂದರೆ ಏನು?
ಸಂಖ್ಯಾಶಾಸ್ತ್ರ ಅನ್ನೋದು ಎಲ್ಲ ಶಾಸ್ತ್ರಗಳಲ್ಲೂ ಸೇಮ್ ಶಾಸ್ತ್ರನೇ. ಬಟ್ ಸಂಖ್ಯಾಶಾಸ್ತ್ರ ಅನ್ನೋದೇನಪ್ಪ ಅಂದರೆ ಮನೆ ಮದ್ದು ಅಂತಾರಲ್ವ, ಎಲ್ಲರೂ ತಿಳ್ಕೊಬೋದು. ಈಸಿಯಾದಂತಹ ಒಂದು ಶಾಸ್ತ್ರ ಏನಾದರೂ ಇದ್ದರೆ ಪ್ರಪಂಚದಲ್ಲಿ ಅದು ಸಂಖ್ಯಾಶಾಸ್ತ್ರ ಅಂತ ಹೇಳ್ತೀವಿ. ಈಸಿಯಾಗಿ ಕಲಿಬೋದು, ನಮ್ಮನ್ನು ನಮ್ಮ ಕ್ಯಾರೆಕ್ಟರ್ಗಳನ್ನ ನಾವು ಅರ್ಥ ಮಾಡ್ಕೋಬೋದು, ನಮ್ಮ ಲಕ್ಕಿ ನಂಬರ್ಸ್ನ ಅಳವಡಿಕೆ ಮಾಡ್ಕೋಬೋದು, ಲಕ್ಕಿ ಕಲರ್ಸ್ನ ಯೂಸ್ ಮಾಡಿಕೊಂಡು ನಾವು ಸಕ್ಸಸ್ನ ಈಸಿಯಾಗಿ ತೊಗೋಬೋದು. ಈ ಜ್ಯೋತಿಷ್ಶಾಸ್ತ್ರ ಏನಿದೆ ಅದಕ್ಕೆ ಲಗ್ನಗಳು ಬೇಕಾಗುತ್ತೆ, ಕುಂಡಲಿ ಹಾಕಬೇಕಾಗತ್ತೆ, ರಾಶಿಗಳು ನೋಡಬೇಕು. ಇದೆಲ್ಲ ನೋಡಿದಾಗ ಜನಗಳಿಗೆ ಅರ್ಥ ಆಗಲ್ಲ. ಅದು ಒಬ್ಬರ ಹತ್ರ ಗುರುಗಳ ಹತ್ರ ಹೋಗಿ ಕೇಳಿದ್ರೇ ಅರ್ಥ ಆಗೋದು. ಬಟ್ ಈ ಸಂಖ್ಯಾಶಾಸ್ತ್ರ ಏನಿದೆ ಅದ್ಭುತವಾದಂತಹ ರಿಸಲ್ಟನ್ನು ಕೊಡುತ್ತೆ ರಂಜಿತ್ ಸರ್.
ಸೊ ಹಾಗಾದರೆ ನೀವು ನಿಮ್ಮ ಪ್ರಕಾರ ಹೇಳೋದಾದರೆ ಒಂದು ನಂಬರ್, ಈ ನಂಬರ್ಲಿ ಹುಟ್ಟಿದವರು ಹಿಂಗೆ ಆಗ್ತಾರೆ, ಈ ನಂಬರ್ ಒಂದೇ ಸಾಕು ಅಂತ ಹೇಳ್ಬೋದಾ?
ಖಂಡಿತವಾಗ್ಲೂ ಹೇಳ್ಬೋದು. ಅವ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಹೇಳ್ಬೋದು, ಅವರ ಗುಣಲಕ್ಷಣಗಳನ್ನು ಆ ನಂಬರ್ ಮುಖಾಂತರ ತಗೋಬೋದು. ಬಟ್ ಏನಪ್ಪ ಅಂದರೆ ಈ ಟೆಲಿಕಾಸ್ಟ್ ಮುಖಾಂತರ ಒಂದು ಹಿಡನ್ ಸೀಕ್ರೆಟ್ಸ್ನ ಹೇಳೋಣ ಅಂತ ನನ್ನ ಆಸೆ. ಏನಪ್ಪ ಅಂದರೆ ಒಂದು ನಂಬರ್ಸಲ್ಲಿ ಒನ್ನಲ್ಲಿ ಹುಟ್ಟಿದವರು, ಎರಡಲ್ಲಿ ಹುಟ್ಟಿದವರು, ಮೂರಲ್ಲಿ ಹುಟ್ಟಿದವರು, ಪ್ರತಿಯೊಂದ್ರ ಬಗ್ಗೆನೂ ನೀವು ಯೂಟ್ಯೂಬಲ್ಲಿ ಹೊಡೆದ್ರೆ ಆ ಕ್ಯಾರೆಕ್ಟರ್ಸು, ಲಕ್ಕಿ ಕಲರ್ಸು ಅದೆಲ್ಲ ಹೇಳ್ಬಿಡ್ತಾರೆ. ಬಟ್ ಹಿಡನ್ ಏನಪ್ಪ ಅಂದರೆ what is the master number, what is the karmic number. ಕೆಲವೊಂದು ಮಾಸ್ಟರ್ ನಂಬರ್ ಇದೆ, ಆ ಹಿಡನ್ ಸೀಕ್ರೆಟ್ಸ್ನ ತುಂಬ ಜನ ಕಡಿಮೆ ತಿಳ್ಕೊಂಡಿರ್ತಾರೆ. ಮಾಸ್ಟರ್ ನ್ಯೂಮರಾಲಜಿ ಮಾಡಿರೋರು ಮಾತ್ರ ತಿಳ್ಕೊಂಡಿರ್ತಾರೆ. ಅದ್ರ ಬಗ್ಗೆ ನಮ್ಮ ಹಂಚ್ಕೊಳ್ಳೋಣ ಅಂತ.
I am so excited. Actually ಹೇಳಬೇಕು ಅಂತಂದರೆ ನಾನು ನಂಬರ್ಗಳು ಕೇಳಿದ್ದೀನಿ, ಅದರಲ್ಲಿ ಮಾಸ್ಟರ್ ನಂಬರ್ ಅನ್ನೋದು ನನಗೂ ಒಂದು ರೀತಿಲಿ ಹೊಸದಾಗಿರುವಂಥದ್ದು. ಮಾಸ್ಟರ್ ನಂಬರ್ ಏನಿದು? ಮಾಸ್ಟರ್ ನಂಬರ್
ಆ ಹೆಸರಲ್ಲೇ ಇದೆಯಲ್ಲ ಮಾಸ್ಟರ್ ನಂಬರ್ ಅಂತ, ಅದರಲ್ಲಿ ಮೊದಲು ಮಾಸ್ಟರ್ ನಂಬರ್ ಬಂದು 11. ಯಾರು 11ರಲ್ಲಿ ಹುಟ್ಟಿರ್ತಾರೆ ಅವರು ಫಸ್ಟ್ ಮಾಸ್ಟರ್ ನಂಬರ್ ಆಗ್ತಾರೆ. 11 11 ಅಂತ ಬರೀತಿದ್ದಂಗೆ 2 1 ಬರುತ್ತೆ, ಅಂದರೆ ಸೂರ್ಯನ ಶಕ್ತಿ ಡಬಲ್ ಆಗುತ್ತೆ. ಆ ಹಿಡನ್ ಸೀಕ್ರೆಟ್ಸು ಬಹಳಷ್ಟು ಅವ್ರನ್ನ ಕ್ಯಾರೆಕ್ಟರ್ಸು ತುಂಬ ಎತ್ತರಕ್ಕೆ ಕರ್ಕೊಂಡೋಗುತ್ತೆ ಅವ್ರಿಗೆ. ಉದಾಹರಣೆಗೆ ಏನಪ್ಪ ಅಂದರೆ ನಮ್ಮ ಅಮಿತಾಭ್ ಬಚ್ಚನ್ ಅವರು 11ನಲ್ಲಿ ಹುಟ್ಟಿರೋದು, ಅವರು ಮಾಸ್ಟರ್ ನಂಬರಲ್ಲಿ ಹುಟ್ಟಿರೋದು. ನೀವೇ ಡಿಸ್ಕ್ರೈಬ್ ಮಾಡ್ಬೋದು ಅವ್ರು ಎಷ್ಟು ಸ್ಟ್ರಗ್ಲಿಂಗ್ ಮಾಡಿರ್ತಾರೆ. ಈ ಮಾಸ್ಟರ್ ನಂಬರಲ್ಲಿ ಹುಟ್ಟಿರೋರು ಏನಪ್ಪ ಅಂದರೆ, 11ನಲ್ಲಿ ಹುಟ್ಟಿರೋರು ಅವ್ರಿಗೆ ಒಂದು ಹಿಡನ್ ಶಕ್ತಿ ಇರುತ್ತೆ. ಆ ಶಕ್ತಿ ಅವ್ರಿಗೆ ಗೊತ್ತಿರೋದಿಲ್ಲ. ಉದಾಹರಣೆಗೆ ಬಂದು ಹನುಮಾನು ಸಮುದ್ರನ ಹಾರಿ ಲಂಕೆಗೆ ಹೋಗುವ ಕಥೆನ ಕೇಳಿದಿರ ನೀವು. ಅವನಿಗೆ ಆ ಶಕ್ತಿ ಪೊಟೆನ್ಷಿಯಲ್ ಇರಲಿಲ್ಲ. ಈ ವಾನರಲ್ಲೆಲ್ಲ ಸೇರಿಕೊಂಡು ನಿನ್ನಲ್ಲಿ ಆ ಶಕ್ತಿ ಇದೆ ಅಂತ ಅವನ್ನ ಹುರಿದುಂಬಿಸಿದ್ರು. ಆ ಹುರಿದುಂಬಿಸಿದಾಗ ಅವನು ಸಮುದ್ರವನ್ನು ಹಾರ್ದ.
ಇನ್ಫ್ಯಾಕ್ಟ್ ಹನುಮಾನ್ ಚಾಲೀಸ ಅದ್ರ ಬಗ್ಗೆನೇ ಇರುವಂಥದ್ದು, ಹನುಮಂತನ ಹೊಗಳೋ ಒಂದು ಸ್ತೋತ್ರ ಅದು.
ಖಂಡಿತವಾಗ್ಲು ಹೊಗಳುವಂಥದ್ದು ಒಂದು ಇದು. That's the master number. ಆ 11ನಲ್ಲಿರೋರು ಏನಾಗುತ್ತೆ ಅಂದರೆ ಅವರ ಹಿಡನ್ ಒಂದು ಟ್ಯಾಲೆಂಟ್ ಗೊತ್ತಿರಲ್ಲ. ಅದ್ಭುತವಾದಂಥ ನಂಬರು 11ನಲ್ಲಿ ಹುಟ್ಟಿರೋರಿಗೆ. ನೀವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ರಂಜಿತ್ ಸರ್, ಅಷ್ಟು ಅದ್ಭುತವಾದಂಥ ನಂಬರ್ ಅದು.
ಆದರೆ ನನ್ನ ಒಂದು ಪ್ರಶ್ನೆ ಇಲ್ಲಿ ಕಾಡೋವಂಥದ್ದು, ನೀವು ಸಕ್ಸಸ್ ಆಗಿರೋ ವ್ಯಕ್ತಿಗಳನ್ನ ಮಾತ್ರ ಎಕ್ಸಾಂಪಲ್ ಕೊಡ್ತೀರಾ?
ಓಕೆ,
11ನೇ ನಂಬರ್ ಹುಟ್ಟಿರೋ ಎಷ್ಟೋ ಜನ ಕಾರ್ಯಕ್ರಮ ನೋಡ್ತಾ ಇರ್ತಾರೆ, ಅವ್ರು ನಾರ್ಮಲ್ ಲೈಫಲ್ಲೇ ಲೀಡ್ ಮಾಡ್ತಾ ಇರ್ತಾರಲ್ಲ, ಇದು ಹೆಂಗೆ ಅಂತ.
ಅದನ್ನೇ ಹೇಳ್ತಾ ಇದ್ದೀನಲ್ಲ, ಪೊಟೆನ್ಷಿಯಲ್ ಇರುತ್ತೆ, ಅದನ್ನು ಯೂಸ್ ಮಾಡಬೇಕು. ಅದನ್ನು ಯೂಸ್ ಮಾಡಿದಾಗ ಆ ಹಿಡನ್ ಪೊಟೆನ್ಷಿಯಲ್ನ ಆಚೆ ತೊಗೊಂಬಂದಾಗ ಅವ್ರು ಯಾವುದೇ ರಂಗದಲ್ಲಾಗಿರ್ಬೋದು. ಈಗ ಅಮಿತಾಭ್ ಬಚ್ಚನ್ ಅವ್ರು ಬಂದು ಹಿಂದಿ ಬಾಲಿವುಡ್ಡಲ್ಲಿ ಎಲ್ಲದರಲ್ಲೂ ಫೇಮಸ್ ಆಗಿದ್ದಾರೆ, ಅಷ್ಟು ಫೇಮಸ್ ಪರ್ಸನ್ನು.
ಹಿಂದಿಯಲ್ಲಿ ಅವ್ರ ಹತ್ರ ನಿಜ.
ಅವರಲ್ಲಿರೋವಂಥ ಪೊಟೆನ್ಷಿಯಲ್ನ ಆಚೆ ತೆಗ್ದಿರೋದಕ್ಕೆ ಅವರು ಆ ಲೆವೆಲಲ್ಲಿದ್ದಾರೆ. ನಾರ್ಮಲ್ ವ್ಯಕ್ತಿನೂ ಈಗ ಒಬ್ಬ ಬಡವ ಆಗಿರೋನು ಬಡವನಾಗೇ ಇಲ್ವಲ್ಲ, ಈಗ ಚಾಯ್ ಮಾರೋನು ಇವತ್ತು ಪ್ರಧಾನಿ ಆಗಿಲ್ವಾ? ಹೆಂಗಾದ? ಆ ನಂಬರ್ಸ್, ಆ ಶಕ್ತಿ ಅವನ್ನ ಕರ್ಕೊಂಬಂದು ಅಲ್ಲಿ ನಿಲ್ಲಿಸುತ್ತೆ.
ನೀವು ಹೇಳ್ತಿದ್ದೀರಾ ಮಾಸ್ಟರ್ ನಂಬರ್ಗಳನ್ನು ಇವಾಗ 11 ಅಂತ ತೊಗೊಂಡ್ರೆ 1 1 ಇರುತ್ತೆ, 2 ಸೂರ್ಯರು, ಅವ್ರಿಗೆ ಗೊತ್ತಾಗಲ್ಲ ಅಂತ.
ಹೌದು ಹೌದು.
ನಾನು ನಿಮ್ಮನ್ನು ಕೇಳೋದು, ಈ ಮಾಸ್ಟರ್ ನಂಬರಲ್ಲೇ 11 11 ಇದ್ದಾಗ ಒಂದು ನಂಬರ್ ಬಂದು ಅಂತ ಒಬ್ಬ ಸೂರ್ಯನೇ ಅಷ್ಟೊಂದು ಪ್ರಜ್ವಲಿಸುವಾಗ 2 ನಂಬರ್ ಬಂದವ್ರಿಗೆ ಯಾಕೆ ಅವರ ಪ್ರಜ್ವಲಿಕೆ ಅವ್ರಿಗೆ ಗೊತ್ತಾಗಲ್ಲ?
ಅದನ್ನೇ ಅವ್ರಿಗೆ ಒಂದು ಮೋಟಿವೇಶನಲ್ ಬೇಕು ರಂಜಿತ್ ಸರ್. ಅದನ್ನೇ ಆ ನಂಬರ್ಗಿರುವಂಥ ಒಂದು ಶಕ್ತಿ ಅದು.
ಅಂದರೆ ಪ್ರತಿಯೊಬ್ಬರ 11 ಹುಟ್ಟಿರೋರಿಗೆ ನೀನು ಮಾಡು, ನಿನ್ನ ಕೈಲಿ ಆಗುತ್ತೆ, ನೀನು ಸಾಧ್ಯ.
ಹೌದು, ಒಬ್ಬರ ಮೋಟಿವೇಶನಲ್ಲಿ ಇರಬೇಕು, ಅವರ ಉತ್ತೇಜನ ಕೊಡೋರು ಯಾರಾದರೂ ಒಬ್ಬರು ಇರಬೇಕು, ಅವ್ರಿಗೆ ಇನ್ಸ್ಪೈರ್ ಕೊಡಬೇಕು.
ನಿಮ್ಮ ಸಂಖ್ಯಾಶಾಸ್ತ್ರದಲ್ಲಿ 11 ನಂಬರ್ಗೆ ಯಾವ ರೀತಿ ಮೋಟಿವೇಶನು ನಂಬರೇ ಕೊಡುತ್ತೆ?
ಆ ನಂಬರಲ್ಲೇ ಆ ಶಕ್ತಿ ಇದೆ. 11 ಅನ್ನೋದ್ರಲ್ಲೇ. ಈಗ ಸಿಂಗಲ್ ಒನ್ನಲ್ಲಿ ಅನ್ನೋದ್ರಲ್ಲೇ 10ರಲ್ಲಿ ಹುಟ್ಟಿರೋರಿಗೆ ಸಿಂಗಲ್ ಒನ್ ಇರುತ್ತೆ, ಸೂರ್ಯ ರೂಲ್ ಮಾಡ್ತಾನೆ ಅವ್ರಿಗೆ. ಅದರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಸೇಮ್ ಇರುತ್ತೆ. ಬಟ್ 11 ಮಾಸ್ಟರ್ ನಂಬರ್ ಇದ್ದಾಗ ಅದು 1 to double ಆಗುತ್ತೆ. ಇಡನ್ ಇರೋ ಪೊಟೆನ್ಷಿಯಲ್ನ ನೀವು ಆಚೆ ತೆಗಿಬೇಕು ಅಂತ ಹೇಳ್ತಾ ಇದ್ದೀನಿ. ಅದ್ಭುತವಾದಂಥ ನಂಬರು. ಅದಾದಮೇಲೆ ನೆಕ್ಸ್ಟ್ ಮಾಸ್ಟರ್ ನಂಬರ್ ಬಂದು 22 ಬರುತ್ತೆ. ಯಾರು 22ರಲ್ಲಿ ಹುಟ್ಟಿರ್ತಾರಲ್ವ ಅವರಂತೂ ಅದ್ಭುತವಾದಂತಹ ಮಾಸ್ಟರ್ ನಂಬರ್ ಅಂತ ಹೇಳ್ಬೋದು.
ಇದು 11ಗಿಂತ ಜಾಸ್ತಿನಾ?
22ರಲ್ಲಿ ಹುಟ್ಟಿರೋರಿಗೆ ಖಂಡಿತವಾಗ್ಲು.
ಓ ನೈಸ್. ಹಾಂ.
2 ಅನ್ನೋದು ಚಂದ್ರನ್ ರೂಲ್ ಮಾಡುತ್ತೆ.
22 ಅದ್ಭುತವಾದಂತಹ, ಅದು ಮೂಲಾಂಕ 22 ಆಗಿರ್ಬೋದು, ಕೂಡಿ ಬರುವಂತಹ ಭಾಗ್ಯಾಂಕ 22 ಆಗಿರ್ಬೋದು. ಇವ್ರಿಗೇನು ಗೊತ್ತಾ, ಫಸ್ಟು 11 ಮಾಸ್ಟರ್ ನಂಬರ್ ಇದೆಯಲ್ಲ, ಅವ್ರಿಗೆ ಮೋಟಿವೇಶ್ನಲ್ ಬೇಕು. ಬಟ್ ಇವ್ರಿಗೆ ಮೋಟಿವೇಶ್ನಲ್ಲೇ ಬೇಡ, ಹಂಗೆ ಚೇರಪ್ಪ ಅವರಲ್ಲೇ ಆ ಮೋಟಿವೇಶ್ನಲ್ ತೊಗೊಂಡು ಬೌನ್ಸ್ ಬ್ಯಾಕ್ ಹಾಕ್ಬಿಡ್ತಾರೆ.
ಬಟ್ 22 ಅಂತಂದರೆ 2 + 2 4, 4 ನಂಬರು ರಾಹುನ ಸಿಂಬಲ್ ಮಾಡುತ್ತೆ ಅಂತ ಹೇಳ್ತಾರಲ್ಲ.
ರಾಹು ಅಂದ್ರೇ ಪೊಟೆನ್ಷಿಯಾಲಿಟಿ. ರಾಹು ಏನು ಗೊತ್ತಾ, ಈಗ ನಾಲ್ಕಲ್ಲಿ ಹುಟ್ಟಿರೋರಿಗೆ ಏನಂತಾರೆ, ಬರೀ ತಲೆ ಇರುತ್ತೆ. ರಾಹು ಬಗ್ಗೆ ನೀವು ತಿಳ್ಕೊಂಡ್ರೆ ಬರೀ ತಲೆ ಇರುತ್ತೆ, ಅವರಿಗೆ ಬಾಡಿ ಇರೋದಿಲ್ಲ.
ಹೌದು, ಇರಲ್ಲ. ಹೌದು.
ಯೋಚನೆ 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 ಮಾಡ್ತಾನೆ ಇರ್ತಾರೆ, ಕೆಲಸ ಕೆಲಸ ಕೆಲಸ, ಅವ್ರು ಅದರಲ್ಲೇ ಇರ್ತಾರೆ. ನಾನು ಏನು ಸಕ್ಸಸ್ ಆಗಬೇಕು, ನಾನು ಏನು ಮಾಡಬೇಕು, ನಾನು ಏನು ತಿಳ್ಕೋಬೇಕು, ನಾನು ಏನು ರೂಲ್ ಮಾಡಬೇಕು, ಇದರಲ್ಲೇ ಅವ್ರ ಕಾಲ ಕಳೆದುಬಿಡ್ತಾರೆ. 4 ಅಷ್ಟು ಕೆಪಾಸಿಟಿ ಇರುತ್ತೆ 4ರಲ್ಲಿ. ಬಟ್ ಡಬಲ್ ಇದ್ದಾಗ ಚಂದ್ರಮ ಚಂದ್ರಮ 2 ಆದಾಗ, ಅದು ಮಾಸ್ಟರ್ ನಂಬರ್ ಆದಾಗ ವಂಡರ್ಫುಲ್ ರಿಸಲ್ಟ್ ಅವ್ರಿಗೆ. ಅವ್ರಿಗೆ ಮೋಟಿವೇಶ್ನಲ್ಲೇ ಬೇಗ. ಈಗ ಸಡನ್ ಲಾಸಸ್ ಆಯಿತು ಒಂದು ಬಿಸ್ನೆಸ್ಸಲ್ಲಿ, ಹಂಗೆ ಬೌನ್ಸ್ ಬ್ಯಾಕ್ ಆಗ್ತಾರೆ. ಅಷ್ಟು ಪೊಟೆನ್ಷಿಯಲ್ ಕ್ವಾಲಿಟಿ ಇರುತ್ತೆ 22ರಲ್ಲಿ ಹುಟ್ಟಿರೋರಿಗೆ.
ಸೊ ಈ ಮಾಸ್ಟರ್ ನಂಬರ್ಗಳು ಇವಾಗ ನೀವು ಹೇಳೋ ಪ್ರಕಾರ 1 1 2 2 3 3
3 3
ಅಲ್ಲ, ಡೇಟ್ ಆಫ್ ಬರ್ತೆ 31st last ಆಗುತ್ತೆ.
ಅದೇ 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 ಲಾಜಿಕಲ್.
ಹಾಂ.
ಈ 33 ಬರುತ್ತಲ್ವ ಮಾಸ್ಟರ್ ನಂಬರು, ಅವ್ರಿಗೆ ಮೂಲಾಂಕ 33 ಬರೋದಿಲ್ಲ, ಟೋಟಲ್ ನಂಬರ್ ಬಂದು 33 ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ವಿರಾಟ್ ಕೊಹ್ಲಿಗೆ ನಂಬರು ನೀವು ಕೂಡಿ ಅವ್ರ ಡೇಟ್ ಆಫ್ ಬರ್ತ್ ಪೂರ್ತಿ 33 ಬರುತ್ತೆ.
ಹ್ಞೂ ಹ್ಞೂ
ಅದು that's master number. Virat Kohli ಹೆಂಗಿದ್ದಾರೆ? Is a human being. ಅದನ್ನೇ ಹೇಳಕ್ಕೆ ಬಂದೆ, 33 ಅನ್ನುವಂತಹ ಒಂದು ಮಾಸ್ಟರ್ ನಂಬರ್ ಇದೆಯಲ್ಲ, 3 3 ಅಂದರೆ ಡಬಲ್ ಗುರು. ಒಂದು ಗುರುವಿನ ಶಕ್ತಿ ಇದ್ರೇ ಅವ್ರ ಮಾತನ್ನು ನಿಲ್ಸೋಕ್ಕಾಗೋದಿಲ್ಲ, ಅವ್ರ ಶಕ್ತಿಯನ್ನು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ, ಅಷ್ಟು ನಾಲೆಡ್ಜ್ ಇರುತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ
ಆಮೇಲೆ ಹ್ಯುಮ್ಯಾನಿಟಿ, ಲವ್, 3 3 ಕೂಡಿದ್ರೆ 6 ಬರುತ್ತೆ.
ಹ್ಞೂ ಹ್ಞೂ
It's become a lovely person.
6 6 ಶುಕ್ರನ.
ಶುಕ್ರನ ರೆಪ್ರೆಸೆಂಟ್ ಮಾಡುತ್ತೆ.
ಹ್ಞೂ
ನಾವು ಮಾಸ್ಟರ್ ನಂಬರ್ 33 ಬಂದಾಗ ಟೋಟಲ್ ನಂಬರ್ನ ರೆಪ್ರೆಸೆಂಟ್ ಮಾಡ್ತೀವಿ.
ಹ್ಞೂ ಹ್ಞೂ
ದಟ್ಸ್ 31 ಲಾಸ್ಟ್ ಇರುತ್ತೆ.
ಹ್ಞೂ
ನಾವು ಭಾಗ್ಯಾಂಕಕ್ಕೆ ಹೋದಾಗ 33 ಕೆಲವ್ರದ್ದು ಮಾತ್ರ ಇರುತ್ತೆ.
ಹ್ಞೂ
ಉದಾಹರಣೆಗೆ ವಿರಾಟ್ ಕೊಹ್ಲಿ ಹೇಳಿದ್ನಲ್ಲ, ಅಂಥವ್ರದ್ದು ನಾವು ಅದು ರಿಸರ್ಚ್ ಮಾಡಿದಾಗ ಅದ್ರ ಬಗ್ಗೆ ಕೆಲವೊಂದು ಸಕ್ಸಸ್ಫುಲ್ ಪೀಪಲ್ಸ್ ಹೇಗೆ ಅವ್ರ ಸಕ್ಸಸ್ಸು, ಅವ್ರನ್ನ ಹೇಟ್ ಮಾಡೋರು ಯಾರಾದರೂ ನೋಡಿದ್ದೀರಾ ವಿರಾಟ್ ಕೊಹ್ಲಿನ?
ಹ್ಞೂ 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 ಖಂಡಿತವಾಗ್ಲೂ ಇಲ್ಲ.
ತುಂಬ ಲೈಕ್ ಮಾಡ್ತಾರೆ ವಿರಾಟ್ ಕೊಹ್ಲಿನ, ಇಷ್ಟಪಡದೇ ಇರುವಂಥ ವ್ಯಕ್ತಿಗಳಿಲ್ಲ.
ಹ್ಞೂ ಹ್ಞೂ
ನೀವು ಎಷ್ಟು ಸ್ಟ್ರಗ್ಲಿಂಗ್ ನೋಡ್ತಾ ಇದ್ವಿ ಮೊನ್ನೆ, ಆ ಕಪ್ಪು ಎತ್ತಿದಾಗ ಅವ್ರ ಕಣ್ಣಲ್ಲಿ ಬಂದಂತಹ ನೀರು, ಆ ಸ್ಟ್ರಗ್ಲಿಂಗ್ಸು, ಏನಾದರೂ ಚೇರಪ್ ಆಗಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
33 ಮಾಸ್ಟರ್ ನಂಬರ್ ಬಿಡಬಾರ್ದು, ಕಪ್ಪು ಹೊಡಿಲೇಬೇಕು ಅಂತ ಹೊಡೆದಿದ್ದು.
ಹ್ಞೂ ಹ್ಞೂ
ಬೇರೆ ಎಷ್ಟು ಜನ ಅವ್ರನ್ನ ಕರೆದ್ರು ಬೇರೆ ಟೀಮಲ್ಲಿ ಆಡೋದಕ್ಕೆ.
ಹ್ಞೂ 33 ನಂಬರು ಮಾಸ್ಟರ್ ನಂಬರ್ ಅಂತೀರ. ಇದೇ ವಿರಾಟ್ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ. ಬಟ್ ಇದೇ ವಿರಾಟ್ ಅವರು ನಮ್ಮ IPL cup ಗೆಲ್ಲೋದಕ್ಕೆ ಸತತ 9 ವರ್ಷಗಳ ಮೇಲೆ ಬೇಕಾಗಿತ್ತು.
ಹೌದು, ಖಂಡಿತ
ಸೊ ಆ 9 ವರ್ಷಗಳು ಕಷ್ಟಪಟ್ಟ. ಸೊ ಹಾಗಾದರೆ 33 ಆಗಲಿ, 22 ಆಗಲಿ, 11 ಆಗಲಿ, ಕಷ್ಟಪಟ್ಟಿಲ್ಲ ಅಂತಂದರೆ ಏನೂ ಸಿಗೋದೇ ಇಲ್ವಲ್ಲ?
ಕಷ್ಟಪಡಬೇಕು, ಎಲ್ಲದಕ್ಕೂ ಕಷ್ಟಪಡಬೇಕು ರಂಜಿತ್ ಸರ್.
ಹ್ಞೂ
ಈಗ ದೇವ್ರು ಕೊಡ್ತಾನೆ, ಓಕೆ, ದೇವ್ರು ಕೊಟ್ಟಿದ್ದನ್ನು ತಗೋಬೇಕು, ನಮ್ಮ ಪ್ರಯತ್ನ ಇರಬೇಕಲ್ವಾ?
ನೀವು ಹೇಳೋ ಹಾಂ ಹ್ಞೂ ಹ್ಞೂ ನೀವು ಹೇಳೋ ಪ್ರಕಾರ ನಾನೇ ತೊಗೊಳೋದಾದರೆ ನನ್ನಲ್ಲಿ ಮೂಡೋ ಪ್ರಶ್ನೆ ಏನಪ್ಪ ಅಂತಂದರೆ, ಇದು ಎಲ್ಲೋ ಒಂದು ಕಡೆ ಒಂದು ಜನಗಳನ್ನಲ್ಲಿ ಕಾಡುವಂಥ ಪ್ರಶ್ನೆ ಹಾಗೂ ನನ್ನಲ್ಲೂ ಕಾಡುವಂಥ ಪ್ರಶ್ನೆ ನಾನು ನಿಮ್ಮನ್ನು ಕೇಳ್ತಾ ಇರೋವಂಥದ್ದು.
ಖಂಡಿತ
ನೀವೇ ಈ ಕಡೆ ಹೇಳ್ತಿದ್ದೀರಾ ಕಷ್ಟಪಡಬೇಕು ಅಂತ, ಆದರೂ ಇಲ್ಲಿ ಹೇಳ್ತಿದ್ದೀರಾ ಮಾಸ್ಟರ್ ನಂಬರ್ ತುಂಬ ಮುಖ್ಯ ಅಂತ. ನಾನು ಕಷ್ಟಪಡೋದೇ ಮುಖ್ಯ ಆದರೆ ನಂಬರ್ ಬಗ್ಗೆ ಯಾಕೆ ವರಿ ಆಗಬೇಕು?
ನಂಬರ್ ನಿಮಗೆ ಚೇರಪ್ ಮಾಡುತ್ತಲ್ವಾ? ನಂಬರ್ ಚೇರಪ್ ಮಾಡಿದಾಗ ನಿಮಗೆ ಮಾಡೋ ಕೆಲಸ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ಅಂತ ಅನ್ಸುತ್ತಲ್ವಾ?
ಹ್ಞೂ
ಈಗ ಯಾರೋ ಒಬ್ಬ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿರ್ತಾನೆ, ಅವ್ನು 11ಅಲ್ಲಿ ಹುಟ್ಟಿರ್ತಾನೆ, ಅವನಿಗೆ ಹಿಡನ್ ಸೀಕ್ರೆಟ್ ಏನು ಗೊತ್ತಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅವನು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಬರೀ ಕಂಪ್ನಿಯಲ್ಲೇ ಅಡಿಕ್ಟ್ ಆಗಿಬಿಟ್ಟಿರ್ತಾನೆ.
ಹ್ಞೂ
ಯಾರೋ ಒಬ್ಬ ಅವನ್ನ ಚೇರಪ್ ಮಾಡ್ತಾನೆ, ಲೋ ನೀನು, ನಾನು ಮೊನ್ನೆ ಒಂದು ಬ್ರಾಡ್ಕಾಸ್ಟಲ್ಲಿ ನೋಡಿದೆ 11 ನಂಬರ್ ಮಾಸ್ಟರ್ ನಂಬರ್ ಹುಟ್ಟಿರೋ ನೀನು ಯಾಕೋ ಹಿಂಗಿದೀಯಾ, ನೀನಲ್ಲಿ ಏನೋ ಒಂದು ಒಳ್ಳೆ ಪೊಟೆನ್ಷಿಯಲ್ ಇದೆ ಕಣೋ ಅಂತ ಯಾರೋ ಒಬ್ಬ ಮೋಟಿವೇಶ್ನಲ್ ಮಾಡ್ತಾನೆ.
ಹ್ಞೂ ಹ್ಞೂ
ಅವ್ನು ನೆಕ್ಸ್ಟ್ ಟೈಮು ಅವ್ನು ಚೇರಪ್ ಆಗ ಹಂಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾನೆ ಅಂದ್ಕೊಳ್ಳಿ.
ಹ್ಞೂ
that's improvement.
ಇನ್ನು 1 1 ಆಯಿತು, 2 2 ಆಯಿತು, 3 3 ನಂಬರ್ ಮಾಸ್ಟರ್ ನಂಬರ್ ಆಯಿತು. ನನಗೆ ಗೊತ್ತಿರೋ ಪ್ರಕಾರ ನೆಕ್ಸ್ಟ್ ಮಾಸ್ಟರ್ ನಂಬರ್ 4 4.
ಮಸ್ಟ್ ಇಲ್ಲ, ಇರೋದಿಲ್ಲ, ಚಾನ್ಸ್ ಇಲ್ಲ. ಇದರಲ್ಲಿ ಮಾಸ್ಟರ್ ನಂಬರ್ಸ್ ಅಂತ ಇರೋದೇ 11 11 2 2 3 3, ಇದು ಮಾಸ್ಟರ್ ನಂಬರ್ ಕ್ಲೋಸ್ ಆಗುತ್ತೆ.
ಹಾಂ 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 ಹಾಂ
44, 55, ಸೊ ಆ ಥರದ್ದೆಲ್ಲನೂ ಜಾಸ್ತಿ ನಂಬರ್ಸ್ ಇರೋದಕ್ಕೆ ಚಾನ್ಸೇ ಇಲ್ಲ.
ಹಾಂ. ಸೊ ಹಾಗಾದರೆ ನಿಮ್ಮ ಪ್ರಕಾರ ಮಾಸ್ಟರ್ ನಂಬರ್ ಅಂತ ಬರೋದು ಬರೀ ಮೂರೇ ನಂಬರ್ಗೆ, ಅದು 11 11 2 2 3 3, ಇಷ್ಟಕ್ಕೆ ಮಾಸ್ಟರ್ ನಂಬರ್ ಎಂಡ್ ಆಗುತ್ತೆ.
ಅದರಿಂದ ಹಾಂ ಹೌದು, ಖಂಡಿತವಾಗ್ಲು 3 3 ಖಂಡಿತವಾಗ್ಲು
ಇನ್ನು ಈ ಮಾಸ್ಟರ್ ನಂಬರ್ಗಳನ್ನ ಬಿಟ್ಟು ಬೇರೆಯವ್ರು ಇರ್ತಾರಲ್ಲ, ಇವರ ಜೀವನದ ಅಂಕೆಗಳ ಬಗ್ಗೆ ನೀವು ಹೇಳೋದಾದರೆ, ಬೇರೆ ನಂಬರ್ಗಳ ಬಗ್ಗೆ ಹೇಳೋದಾದರೆ, those number are not helpful.
ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗುತ್ತೆ, ಅವ್ರ ಕ್ಯಾರೆಕ್ಟರಿಸ್ಟಿಕ್ಸ್ಗೆ ಹೆಲ್ಪ್ಫುಲ್ ಆಗುತ್ತೆ. ಬಟ್ ನಾನು ಹೇಳ್ತಾ ಇರೋದು ವಿಶೇಷವಾದಂತಹ ಒಂದು ನಂಬರ್ಸ್ ಬಗ್ಗೆ.
ಹ್ಞೂ ಹ್ಞೂ
ಈಗ ಮಾಸ್ಟರ್ ನಂಬರ್ ಬಗ್ಗೆ ತೊಗೊಂಡ್ವಿ, ಅದೇ ಕಾರ್ಮಿಕ್ ನಂಬರ್ ಇದೆ.
ಹ್ಞೂ ಏನಿದು car?
It's very important number, karmic number. ಅದು ಸೀಕ್ರೆಟ್ಸ್ ಏನಂತ, ಕರ್ಮಣ್ಯೇ ವಾಧಿಕಾರಸ್ಯ ಮಹಾಫಲೇಶು ಕದಾಚಲ.
ಹ್ಞೂ
ನಮ್ಮ ಕರ್ಮ ಏನಿದೆಯೋ ನಾವು ಕರ್ಮವನ್ನು ಮಾಡ್ಕೊಂಡು ಹೋಗ್ಬೇಕು, ಬಟ್ ಅದ್ರ ಫಲಾಫಲ ಭಗವಂತ ಕೊಡ್ತಾನೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಕರ್ಮದ ಫಲವಾಗಿ ನಿಮಗೆ ಯಾವುದಾದ್ರೂ ನಂಬರ್ ಬಂದಿದೆ ಅಂದರೆ ಅದು ಕಾರ್ಮಿಕ್ ನಂಬರ್.
ಇಲ್ಲಿ ನಾನು ಆ್ಯಕ್ಚುಲಾಗಿ ಕೇಳ್ಪಟ್ಟಂಗೆ ಪ್ರತಿಯೊಬ್ಬರು ಕರ್ಮಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಅಂದರೆ ಕನೆಕ್ಟ್ ಮಾಡ್ತಾರೆ, ಕರ್ಮಕ್ಕೇ ಎಲ್ಲನೂ ಡಿಪೆಂಡ್ ಆಗಿದೆ ಅಂತಾರೆ. ನನ್ನ ಜೀವನದಲ್ಲಿ ಇವತ್ತು ಚೆನ್ನಾಗಿಲ್ಲ ಅಂತಂದರೆ ಹೋದ ಜನ್ಮದ ಕರ್ಮ ಅಂತ ಹೇಳ್ತಾರೆ. ನನ್ನ ಜೀವನದಲ್ಲಿ ಚೆನ್ನಾಗಿದೆ ಅಂತಂದರೆ ನೀನು ಮಾಡಿರೋ ಕರ್ಮ ಅಂತ ಹೇಳ್ತಾರೆ. ಇಲ್ಲಿ ನೀವು ನೋಡಿದ್ರೆ ಕಾರ್ಮಿಕ್ ನಂಬರು ಮತ್ತು ಕರ್ಮಕ್ಕೆ ಮುಖ್ಯವಾಗಿರೋದು ಅಂತ ಹೇಳ್ತಾ ಇದ್ದೀರಾ. ಸೊ ಇಲ್ಲಿ ನಂಬರ್ಗಳು ಪ್ಲಸ್ ಕರ್ಮ ಎಲ್ಲೋ ಒಂದು ಕಡೆ ಮನುಷ್ಯನಿಗೆ ಭಯಭೀತಿ ಪಡಿಸೋವಂಥ ವಿಚಾರಗಳಾಗಲ್ವಾ?
ಖಂಡಿತವಾಗ್ಲೂ ಭಯ ಭೀತಿ ಬಡಿಸುತ್ತೆ. ಉದಾಹರಣೆಗೆ ಈಗ ಕರ್ಮದ ಬಗ್ಗೆ ಮಾತಾಡೋಕೆ ಹೋದರೆ ಅದು ತುಂಬ ಕಷ್ಟಕರವಾದಂತಹ ಒಂದು ವಿಷಯ. ಅದು ಕರ್ಮದ ಫಲ ಅನ್ನೋದು ಯಾರಿಗೂ ಗೊತ್ತಿರಲ್ಲ.
ವಿಚಾರ. ಹ್ಞೂ
ಈಗ ನಾನು ಏನು ಕೆಲಸ ಮಾಡ್ತೀನಿ ಅದು ಒಳ್ಳೆ ಕರ್ಮನ ಕೆಟ್ಟ ಕರ್ಮನ ಅಂತ ನೀವೇ ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಅಂತಹ ವಿಚಾರಗಳಿದ್ದಾವೆ ಕರ್ಮದ ಬಗ್ಗೆ ಮಾತಾಡೋಕ್ಕೋದ್ರೆ.
ಹ್ಞೂ
ಮೊದಲೆಲ್ಲ ಏನಾಗ್ತಿತ್ತು ರಂಜಿತ್ ಸರ್, ಕರ್ಮದ ಫಲ ಮುಂದಿನ ಜನ್ರೇಷನ್ಗೆ ಹೋಗ್ತಾಯಿತ್ತು.
ಹ್ಞೂ
ನೀನು ಮಾಡಿರೋ ಕರ್ಮ, ನಿಮ್ಮಪ್ಪ ನಿಮ್ಮಮ್ಮ ಮಾಡಿರೋ ಕರ್ಮ ನೀನು ಅನುಭವಿಸ್ತಾ ಇದೀಯಾ, ನೀನು ಮಾಡೋ ಕರ್ಮ ನಿನ್ನ ಮಕ್ಕಳಿಗೆ ಅಂತ ಹೇಳ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಆಗಲ್ಲ. ಈಗ ಸತ್ಯಯುಗನ ಹತ್ರ ಬರ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಾ, ಕರ್ಮ ರಿಟರ್ನ್ಸ್ ಎಲ್ಲರ ಬಾಯಲ್ಲೂ ಕೇಳ್ತಾ ಇದ್ವಿ, ಕರ್ಮದ ಫಲ ಅನುಭವಿಸ್ತಾ ಇದ್ದೀವಿ, ಇಲ್ಲೇ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಷ್ಟು ಬರ್ತಾ ಇದೆ.
ಹ್ಞೂ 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 ಹ್ಞೂ
ಈಗ 10 ವರ್ಷ 15 ವರ್ಷ ತಡೀತಾ ಇದ್ದಿದ್ದು ಈಗ ರಿಸಲ್ಟು ನಿಮ್ಮ ಕಣ್ಮುಂದೆನೇ ಇದೆ.
ಹ್ಞೂ
ಕರ್ಮಗಳನ್ನು ಮಾಡಿದವರು ಈಗ ಶಿಕ್ಷೆಗಳನ್ನು ಅನುಭವಿಸ್ತಾ ಇದ್ದಾರೆ.
ಕರೆಕ್ಟ್.
ಆದಷ್ಟು ಬೇಗ ನಮ್ಮ ಹತ್ರ ಬರ್ತಾ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು.
ಹ್ಞೂ
ಇದರಲ್ಲೇ ಅರ್ಥ ಆಗುತ್ತೆ ಕಲಿ ಬಂದಿದ್ದಾನೆ, ಸತ್ಯಯುಗಕ್ಕೆ ನಾವು ಕಾಲಿಡ್ತಾ ಇದ್ದೀವಿ ಅಂತ.
ಹ್ಞೂ ಹ್ಞೂ ಟಾಪಿಕ್ಕು ಕಲಿಯುಗದಿಂದ ಸತ್ಯಯುಗಕ್ಕೆ ಕನೆಕ್ಟ್ ಆಗ್ತಿದೆ. ಒಳ್ಳೆ ವಿಚಾರ ನಾವು ಮಾತಾಡ್ತಾ ಇರೋವಂಥದ್ದು. ಕರ್ಮ ಅನ್ನೋ ವಿಚಾರನ ತಗೊಂಡ್ರೆ ನಾನು ಮಾಡಿದ್ದ ಒಳ್ಳೆ ಕೆಲಸ ನನ್ನ ಕಾಪಾಡುತ್ತೆ ಅನ್ನೋದಾದರೆ, ಯಾವುದೋ ಜನ್ಮದಲ್ಲಿ ಮಾಡಿದಂಥ ಕರ್ಮ ಈ ಜನ್ಮದಲ್ಲಿ ಕಾಡೋದಕ್ಕೆ, ಈ ಜನ್ಮದಲ್ಲಿ ಮಾಡ್ತಾ ಇರೋಂಥ ಒಳ್ಳೆ ಕೆಲಸ ಅದಕ್ಕೆ ಬ್ಯಾಲೆನ್ಸ್ ಆಗಲ್ವಾ?
ಬ್ಯಾಲೆನ್ಸ್ ಹೆಂಗಾಗುತ್ತೆ? ಪ್ರಾರಬ್ಧ ಕರ್ಮ ಇರುತ್ತಲ್ವ, ಪ್ರಾರಬ್ಧ ಕರ್ಮವನ್ನು ಕಳೀತಾ ಇದ್ದಂಗೆ, ಅಂದರೆ ಈ ಕಲಿಯುಗದ ಮೊದಲಿಂದನೂ ಏನಾಗ್ತಿದೆ, ಕಲಿ ಅನ್ನೋನು ನಮ್ಮನ್ನು ಒಳ್ಳೆ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬರೀ ಕೆಟ್ಟ ಕೆಲಸಗಳನ್ನು ಮಾಡು, ಅದರಲ್ಲೇ ಬೆಳವಣಿಗೆ ಮಾಡ್ತಾ ಇದ್ದೀವಿ.
ಹ್ಞೂ
ಅದರಿಂದ ಪ್ರಾರಬ್ಧ ಕರ್ಮವನ್ನೇ ಕಳಿಯೋಕ್ಕಾಗ್ತಾ ಇಲ್ಲ, ಈಗಿನ ಕರ್ಮವನ್ನು ಹೆಂಗೆ ಕಳಿಯೋದು?
ಹ್ಞೂ ನಿಮ್ಮ ಪ್ರಕಾರ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರೆ ಅವನಿಗೆ ಎಷ್ಟು ದಿನ ಅಥವಾ ಎಷ್ಟು ವರ್ಷ ಆ ಕರ್ಮ ಮತ್ತೆ ರಿಟರ್ನ್ ಆಗೋದಕ್ಕೆ?
ಅದೇ ಈಗ ಹೇಳಿದ್ನಲ್ಲ, ಬೇಗ ಆಗ್ತಾ ಇದೆ ಅಂತ.
ಹ್ಞೂ
ಅಂದರೆ ಒಳ್ಳೆ ಕರ್ಮಗಳು ಇದ್ದಾವೆ, ಕೆಟ್ಟ ಕರ್ಮಗಳು ಇದ್ದಾವೆ.
ಹ್ಞೂ ಹ್ಞೂ
ಅದರಲ್ಲಿ ಬಹಳಷ್ಟು ಕರ್ಮಗಳಿದ್ದಾವೆ. ಉದಾಹರಣೆ, ಒಂದೇ ಒಂದು ಉದಾಹರಣೆ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಚಿಟ್ಟೆ ಮೊಟ್ಟೆ ಹೊಡ್ಕೊಂಡು ಆಚೆ ಬರಬೇಕು, ಓಕೆನಾ? ಮೊಟ್ಟೆಯಿಂದ ಆಚೆ ಬರೋಕ್ಕೆ ಕಷ್ಟಪಡ್ತಾ ಇತ್ತದು, ಸಿಕ್ಕಾಪಟ್ಟೆ ಕಷ್ಟಪಡ್ತಿತ್ತು.
ಹ್ಞೂ
ಆಗ ಒಬ್ಬ ಹುಡುಗ ನೋಡ್ದ ಅದನ್ನು, ಏ ಕಷ್ಟಪಡ್ತಿದೆಯಲ್ಲ ಇದು ಅಂತ ಹೇಳ್ಬಿಟ್ಟು ಅದನ್ನು ಬಲವಂತವಾಗಿ ಬ್ರೇಕ್ ಮಾಡ್ದ.
ಹ್ಞೂ ಹ್ಞೂ ಹ್ಞೂ
ಬಲವಂತವಾಗಿ ಬ್ರೇಕ್ ಮಾಡ್ದ. ಆ ಬಟರ್ಫ್ಲೈ ಆಚೆ ಬಂತು.
ಹ್ಞೂ
ಬಟರ್ಫ್ಲೈ ಆಚೆ ಬಂದು ಒದ್ದಾಡ್ತಾ ಒದ್ದಾಡ್ತಾ ಪ್ರಾಣ ಬಿಟ್ಬಿಡ್ತು.
ಹ್ಞೂ
ಅಯ್ಯೋ ಏನಿದು, ನಾನು ಮಾಡಿದ್ದು ಒಳ್ಳೇದಲ್ವಾ, ಅದು ಕಷ್ಟಪಡ್ತಾ ಇತ್ತು, ಅದನ್ನು ನಾನು ಬ್ರೇಕ್ ಮಾಡಿ ಆಚೆ ಕರ್ಕೊಂಬಂದು ಬಿಟ್ಟೆ, ಸತ್ತೋಯ್ತಲ್ಲ ಏನು ಮಾಡೋದು, ನಮ್ಮ ಸೈನ್ಸ್ ಮಾಸ್ಟರ್ನ ಕೇಳೋಣ ಅಂತ ಹೇಳ್ಬಿಟ್ಟು ಅವ್ನು ಸೈನ್ಸ್ ಮಾಸ್ಟರ್ ಹತ್ರ ಹೋದ.
ಹ್ಞೂ ಹ್ಞೂ
ಸೈನ್ಸ್ ಮಾಸ್ಟರ್ ಹೇಳಿದ್ರು, ಅದಾಗ ಅದು ಕಷ್ಟಪಟ್ಕೊಂಡು ಆಚೆ ಬರ್ತಾ ಇತ್ತಲ್ಲ, ಆಗ ಎನರ್ಜಿ ಅದರಲ್ಲಿರುತ್ತೆ.
ಹ್ಞೂ ಹ್ಞೂ
ಈಗ ಮೊಟ್ಟೆಗೆ ಅದ್ರ ತಲೆ ದಪ್ಪ ಇರುತ್ತೆ ಮೊಟ್ಟೆಲಿರೋವಾಗ, ಅದು ತಲೆಯಲ್ಲಿ ಗುದ್ದುತ್ತಾ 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 ಅದು ಸಣ್ಣ ಆಗುತ್ತೆ, ಅದಕ್ಕೆ ಶಕ್ತಿ ಬರುತ್ತೆ.
ಹ್ಞೂ ಹ್ಞೂ
ರೆಕ್ಕೆ ಬಡಿತಾ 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 ಆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ, ಅದು ಹಾರಕ್ಕೆ ರೆಕ್ಕೆ ಓಪನ್ ಆಗೋಕ್ಕೆ ಅದಕ್ಕೆ ಶಕ್ತಿ ಬರುತ್ತೆ.
ಹ್ಞೂ ಹ್ಞೂ.
ಅದಾಗ ಅದು ಬ್ರೇಕ್ ಮಾಡ್ಕೊಂಡು ಬಂದಾಗ ಅದು ಬ್ಯೂಟಿಫುಲ್ ಬಟರ್ಫ್ಲೈ ಆಗ್ತಾಯಿತ್ತು.
ಬಟ್ ಇಲ್ಲಿ
ಬಟ್ ನೀನು ಬಲವಂತವಾಗಿ ಬಂದೆ, ಬಲವಂತವಾಗಿ ಮಾಡಿದೆ ಅದನ್ನು, ಅದು ಬ್ರೇಕ್ ಮಾಡ್ತು, ತಲೆ ದಪ್ಪ ಇತ್ತು, ಅದಕ್ಕೆ ತಡ್ಕೊಳಕ್ಕಾಗಲಿಲ್ಲ, ಮತ್ತು ಕೈ ಅದಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಆಗಿಲ್ಲ, ಅದು ಸತ್ತೋಯ್ತು. ಈಗ ನಾನು ಕೇಳೋದು, ಅವನು ಮಾಡಿದ್ದು ಒಳ್ಳೆ ಕೆಲಸ, ಬಟ್ ಆಗಿರೋದು ಕೆಟ್ಟ ಕೆಲಸ.
ಅಲ್ಲಿ ಒಂದೇ ಒಂದು ಅಂದರೆ ನೀವು ಹೇಳೋ ಪ್ರಕಾರ ಬಟರ್ಫ್ಲೈ ಹಾಕಿಂತ ಮುಂಚೆ ಕಂಬಳಿ ಹುಳ ಆಗಿ ಬರುತ್ತೆ, ಅಂದರೆ ಹುಳವಾಗಿ ಹೊರಗಡೆ ಬರೋಕ್ಕಾಗತ್ತೆ, ಅದಾದಮೇಲೆ ಅದಕ್ಕೆ ರೆಕ್ಕೆ ಬರುತ್ತೆ ಕಾಲಕ್ರಮೇಣ.
ಹೌದು,
ಸೊ ಹಾಗಾಗಿ
ಯಾವುದೇ ಕರ್ಮ ನಮಗೆ ಗೊತ್ತಿರಲ್ಲ, ನಮ್ಮದು ಒಳ್ಳೆ ಕರ್ಮ ಮಾಡ್ತಾ ಇದ್ದೀವ ನಾವು ಅಂದ್ಕೊಳ್ತೀವಿ ಅಷ್ಟೇ.
ಹ್ಞೂ
ಕರ್ಮ ನಾವು ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಅಂತ ನಾವು ಅನ್ಕೋತೀವಿ ಅಷ್ಟೇ, ಅದು ಕೆಟ್ಟ ಕೆಲಸನೂ ಆಗಿರ್ಬೋದು, ಕೆಟ್ಟ ಕರ್ಮನೂ ಆಗಿರ್ಬೋದು.
ಹ್ಞೂ ಹ್ಞೂ ನಾನಿವಾಗ ಮಾಡೋ ಕೆಲವೊಂದು ದಾನಗಳೆಲ್ಲ ಒಳ್ಳೇದು ಅಂದ್ಕೊಂಡ್ರೆ ತಪ್ಪಾಗುತ್ತೆ.
ಖಂಡಿತವಾಗ್ಲೂ ಕೆಲವರು ಹೇಳ್ತಾರೆ, ಈಗ ಭಿಕ್ಷುಕರು ಅವ್ರ ಕರ್ಮನ ಅನುಭವಿಸ್ತಾ ಇರ್ತಾರೆ, ನೀವು ಅವ್ರಿಗೆ ದಾನ ಕೊಟ್ಟು ಅವ್ರ ಕರ್ಮನ ನೀವು ತಗೊಂಡ್ರಿ ಅಂತಾರೆ ಕೆಲವರೆಲ್ಲ.
ಹ್ಞೂ ಹ್ಞೂ.
ಈ ಥರನೂ ಆಗುತ್ತೆ. ಈಗ ಪೊಲೀಸವರು ಉದಾಹರಣೆಗೆ,
ಅಲ್ಲ, ನೀವು ಹೇಳೋ ಪ್ರಕಾರ ಈ ಥರ ಎಲ್ಲ ತೊಗೊಂಡ್ರೆ ಒಳ್ಳೇದನ್ನು ಮಾಡೋದಕ್ಕೆ ಮನಸ್ಥಿತಿಗಳೇ ಬರಲ್ವಲ್ಲ ಹಂಗಾದ್ರೆ.
ಅದನ್ನೇ ಹೇಳ್ತಾ ಇರೋದು,
ಈಗ ನೀವು ಭಿಕ್ಷೆ ಬೇಡೋನಿಗೆ ನಾನು ದಾನ ಕೊಡ್ತೀನಿ ಅಥವಾ ಬಡವ್ರಿಗೆ ಎಲ್ಲೋ ಒಂದು ಕಡೆ ನನ್ನ ಕೈಲಾಗಿ ಸೇವೆ ಮಾಡ್ತೀನಿ ಅಂದರೆ ಅವ್ರ ಕರ್ಮ ನಾವು ತೊಗೊಂಡ್ರೆ ಅಂತಂದರೆ ಇದ್ಯಾವುದು ಕತೆ ಆಯಿತು? ಹಂಗಾರೆ ಒಳ್ಳೇದ ಅನ್ನೋದು ಬಂದಿಲ್ವಾ ಇಲ್ಲಿ?
ಒಳ್ಳೇದಂತಹ ಒಳ್ಳೆ ಕರ್ಮಗಳನ್ನು ನಾನು ಹೇಳಕ್ಕೆ ಬಂದೆ. ಅದನ್ನೇ ಕರ್ಮ ಏನು ಹೇಳುತ್ತೆ ಅಂದರೆ, ಕರ್ಮವನ್ನು ಮಾತ್ರ ನೀನು ಮಾಡು, ಫಲಾಫಲ ನನಗೆ ಬಿಡು.
ಹ್ಞೂ. ಭಗವಂತನ. ಹ್ಞೂ
ಭಗವಂತ ಹೇಳಿರೋದಷ್ಟೇ, ನೀವೇನೇ ಕೆಲಸ ಮಾಡಿ ಅದರಿಂದ ಪ್ರತಿಫಲವನ್ನು ನೀವು ಅಪೇಕ್ಷೆ ಪಡಬೇಡಿ, ಇಷ್ಟೇ ಹೇಳೋದು.
ಹ್ಞೂ. ಸರ್, ನೀವು ಹೇಳೋ ಪ್ರಕಾರ ಕರ್ಮದ ಕಾರ್ಮಿಕ್ ನಂಬರು ಎಲ್ಲೋ ಒಂದು ಕಡೆ ಒಂದು ರೀತಿಲಿ ಮನುಷ್ಯನಿಗೆ ಗೊತ್ತಾಗಬೇಕು, ಈ ನಂಬರ್ ನನಗೆ ಒಳ್ಳೇದು ಮಾಡುತ್ತೆ, ಈ ನಂಬರ್ ನನಗೆ ಕೆಟ್ಟದ್ದು ಮಾಡುತ್ತೆ ಅಂದರೆ ಯಾವುದು ಕಾರ್ಮಿಕ್ ನಂಬರ್ಸ್?
ಕಾರ್ಮಿಕ್ ನಂಬರ್ಸ್ ಅಂದ್ರೇ ಕರ್ಮಫಲದಿಂದ, ಅವನ ಹಿಂದಿನ ಜನ್ಮದ ಕರ್ಮದಿಂದ ಹುಟ್ಟಿರುವಂತಹ ನಂಬರ್ಸ್.
ಓಕೆ
ಮೊದಲ ಕಾರ್ಮಿಕ್ ನಂಬರ್ ಬಂದು 10.
ಓಕೆ.
10ರಲ್ಲಿ ಹುಟ್ಟಿರೋರು ಅವ್ರ ಪಾಸ್ಟ್ ಲೈಫಲ್ಲಿ ಏನು ಮಾಡಿರ್ತಾರೋ ಕರ್ಮ ಗೊತ್ತಿಲ್ಲ, but wonderful god gifted number ಅಂತ ಹೇಳ್ತೀನಿ 10.
ಹ್ಞೂ
ಏನಕ್ಕಪ್ಪ ಗಾಡ್ ಗಿಫ್ಟೆಡ್ ನಂಬರ್ ಅಂದರೆ, ಪಾಸ್ಟ್ ಲೈಫಲ್ಲಿ ಏನು ಕರ್ಮ ಮಾಡಿರ್ತಾನೋ ಅದನ್ನೆಲ್ಲ ಝೀರೋ ಮಾಡಿ ಭಗವಂತ ನಿಮ್ಮನ್ನು ಕಳಿಸಿರ್ತಾನೆ. That's god gifted number 10 ಅನ್ನೋದು.
ಹ್ಞೂ ಹ್ಞೂ
that's master ಒಳ್ಳೆ ನಂಬರ್ ಅದು, ಕಾರ್ಮಿಕ್ ನಂಬರ್.
ಹ್ಞೂ
ನೀವೇ ಅರ್ಥ ಮಾಡ್ಕೊಳ್ಳಿ, ಝೀರೋ ಕರ್ಮ, ಝೀರೋ ಕರ್ಮದಿಂದ ಅವರು ಈ ಭೂಮಿಗೆ ಬಂದಿರ್ತಾರೆ.
ಹ್ಞೂ
ಇಲ್ಲಿ ಅಟ್ ಪ್ರೆಸೆಂಟ್ ಏನು ಮಾಡ್ತಾರೆ ಅದಕ್ಕೆ ಅವರು ಪ್ರತಿಫಲವನ್ನು ಪಡಿತಾ ಇರ್ತಾರೆ.
ಹ್ಞೂ ಹ್ಞೂ.
ಅಂದರೆ ನಿಮ್ಮ ಪ್ರಕಾರ 10 ಮಾತ್ರ ಇಲ್ಲಾಂದರೆ 28 ಸೇರಿದ್ರೆ 10 ಆಗುತ್ತೆ, 19 ಸೇರಿದ್ರೆ 10?
ಇಲ್ಲ, ಬರೀ 10 ನಂಬರಲ್ಲಿ ಹುಟ್ಟಿರೋರಿಗೆ, 28 ಬರೋದಿಲ್ಲ.
ಹಾಂ,
10 ನಂಬರಲ್ಲಿ ಹುಟ್ಟಿರೋರು ಪಾಸ್ಟ್ ಲೈಫಲ್ಲಿ
ಆ 0 ಇರೋದಕ್ಕೆ ಅವರ ಕರ್ಮಗಳು ಯಾವುದೂ ಇರಲ್ಲ ಅಂತನಾ?
ಝೀರೋ ಮಾಡ್ಕೊಂಡು ಬಂದಿರ್ತಾರೆ. ಇಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಪ್ರತಿಫಲ ಸಿಗುತ್ತೆ, ಕೆಟ್ಟ ಕೆಲಸ ಮಾಡಿದ್ರೆ ಅದೇ ಥರ ಪ್ರತಿಫಲ ಅವರಿಗೆ ಸಿಗುತ್ತೆ.
ಅಂದರೆ
That's the ಒಂದು ಕಾರ್ಮಿಕ್ ನಂಬರ್ ಅಂತ ಹೇಳ್ತೀವಿ ನಾವು.
ಹಾಗಾದರೆ ಅಲ್ಲಿ 1 ಅಂತ ಇದೆಯಲ್ಲ, ಅದು ಲೆಕ್ಕಕ್ಕೆ ಬರಲ್ವಾ?
ಖಂಡಿತ ಬರಲ್ಲ,
ಅಂದರೆ ಕರ್ಮಕ್ಕೆ ಲೆಕ್ಕಕ್ಕೆ ಬರಲ್ಲ.
ಕರ್ಮಕ್ಕೆ ಲೆಕ್ಕಕ್ಕೆ ಬರಲ್ಲ. ಅವ್ರು ಆಲ್ರೆಡಿ 10ರಲ್ಲಿ ಹುಟ್ಟಿದ್ದಾರೆ ಅಂದ್ರೇ ಆ ಕರ್ಮ ಫಲವನ್ನು ಕಳ್ಕೊಂಡು ಬಂದಿರ್ತಾರೆ ಅಂತಲೇ ಅರ್ಥ. That's the karmic number. ಅದಕ್ಕೆ ನಾವು ಕಾರ್ಮಿಕ್ ನಂಬರ್ ಹೇಳ್ತೀವಿ.
ಸೊ ಈ 10ನೇ ನಂಬರಲ್ಲಿ ಹುಟ್ಟಿರುವಂಥ ಕಾರ್ಮಿಕ್ ನಂಬರ್ ಅವರ ಜೀವನ ಹೇಗಿರುತ್ತೆ ನಿಮ್ಮ ಪ್ರಕಾರ?
ಖಂಡಿತವಾಗ್ಲೂ ರೂಲಿಂಗ್ ಬಂದು ಒಂದು ಸಣ್ಣ ಆಗುತ್ತೆ, ಅವ್ರ ಲೀಡರ್ಶಿಪ್ ಕ್ವಾಲಿಟಿ ಎಲ್ಲ ಸೇಮ್ ಇರುತ್ತೆ, ಒಳ್ಳೆ ಧೈರ್ಯ ಇರುತ್ತೆ. ಬಟ್ ಏನಪ್ಪ ಅಂದರೆ ಅವ್ರು ಯಾವ ಕೆಲಸದಲ್ಲಿ ಬಿಸ್ನೆಸ್ಸಲ್ಲಾಗಿರ್ಬೋದು, ಕೆರಿಯರಲ್ಲಿ ಏನು ಒಳ್ಳೆ ಕೆಲಸ ಮಾಡ್ತಾರೆ ಅದರ ಪ್ರತಿಫಲ 10ರಷ್ಟು ಅವ್ರು ಪಡೀತಾರೆ. 10ರಲ್ಲಿ ಹುಟ್ಟಿರೋರು, 28ರಲ್ಲಿ ಹುಟ್ಟಿರೋರು ಬೇರೆ, ಅದು ಒಂದು ಬರುತ್ತೆ, ಅದು ಬೇರೆ ಥರ ಕೆಲಸ ಮಾಡುತ್ತೆ. ಬಟ್ ಕಾರ್ಮಿಕ್ ನಂಬರಲ್ಲಿ ಹುಟ್ಟಿದಾಗ ಅವ್ರಿಗೆ ಪ್ರತಿಫಲ ಅನ್ನೋದು 1 to double ಸಿಗುತ್ತೆ. ದಟ್ಸ್ ಯಾಕಂದರೆ ಕರ್ಮ ಝೀರೋ ಆಗಿರುತ್ತೆ ಅವ್ರಿಗೆ. ಅದರಿಂದ ಅವ್ರು ಏನು ಒಳ್ಳೆ ಕೆಲಸ ಮಾಡೋದು, ಖಂಡಿತವಾಗ್ಲೂ ನಾನು ಹೇಳ್ತೀನಿ, 10 ನನ್ನ ಕ್ಲೈಂಟ್ಸ್ ಯಾರಾದರೂ ಬಂದರೆ ದಯವಿಟ್ಟು ಒಳ್ಳೆ ಕೆಲಸಗಳನ್ನು ಮಾಡಿ, ಒಳ್ಳೆ ಕರ್ಮಫಲಗಳನ್ನು ಮಾಡಿ, ನಿಮಗೆ 1 to double return ಸಿಗುತ್ತೆ ಅಂತ ಹೇಳ್ತೀನಿ. ನಾನು ತುಂಬ ಕ್ಲೈಂಟ್ಸ್ನ ವಿಸಿಟ್ ಮಾಡಿದ್ದೀನಿ. 1ರಲ್ಲಿ 10ರಲ್ಲಿ ಹುಟ್ಟಿರೋರಿಗೆ ಭಾಳಷ್ಟು ಸಕ್ಸಸ್ಸು ಒಳ್ಳೆ ಕೆಲಸ ಮಾಡಿದ್ರೆ. ಅದೇ ಕೆಟ್ಟ ಕೆಲಸ ಮಾಡಿದರೆ ಜೈಲೂಟನೂ ಗ್ಯಾರಂಟಿ. ಇಷ್ಟ ಆಗುತ್ತೆ ಕಾರ್ಮಿಕ್ ನಂಬರಲ್ಲಿ, ಬಹಳಷ್ಟು ಎಫೆಕ್ಟ್ ಕೊಡುತ್ತೆ ಅದು.
ಸೊ ಈಗ 10ನೇ ನಂಬರ್ ಕಾರ್ಮಿಕ್ ನಂಬರ್ ಹುಟ್ಟಿರೋರು ಯಾವ ರೀತಿ ಇದ್ದರೆ, ನೀವು ಒಳ್ಳೆ ಕೆಲಸ ಮಾಡಿ ಕೆಟ್ಟ ಕೆಲಸ ಮಾಡಿದ್ರೆ ಜೈಲು ಅಥವಾ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಫಲ ಅಂತ ಹೇಳ್ತಿದ್ರ. ಯೂಶ್ವಲಿ ಅದು ಎಲ್ರಿಗೂ ಅಪ್ಲೈ ಆಗುತ್ತೆ, ನಾವು ಯಾರೇ ಯಾವುದೇ ನಂಬರ್ ಹುಟ್ಟಿದ್ರು. ಬಟ್ ನಾನಿಲ್ಲಿ ಇಂಟ್ರೆಸ್ಟಿಂಗಾಗಿ ಕೇಳಬೇಕಾಗಿರೋ ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, 10ನೇ ನಂಬರ್ ಹುಟ್ಟಿರುವಂಥ ವ್ಯಕ್ತಿತ್ವ ಅವರ ಸೂರ್ಯನ ಥರ ಇರೋದು ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಬಟ್ 10ನೇ ನಂಬರ್ ಇರೋರು ಹಿಂಗೆ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಾಗ್ತಾರೆ ಅನ್ನೋದಕ್ಕೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಪೂಜೆ, ಒಂದು ರೀತಿಯಲ್ಲಿ ಪುನಸ್ಕಾರ, ಅಥವಾ ಎಲ್ಲೋ ಒಂದು ರೀತಿಯಲ್ಲಿ ಯಾವುದೋ ಒಂದು ನಿರ್ಧಾರವಾದ ದಾರಿಗಳಾಗಲಿ, ಅಥವಾ ಈ ರೀತಿ ಮಾಡ್ಕೊಳ್ಳಿ ನೀವು ಚೆನ್ನಾಗಾಗ್ತೀರಾ ಅನ್ನೋದು ಯಾವುದದು?
ಅದನ್ನೇ ಹೇಳ್ತಾ ಇದ್ದೀನಿ, ನಿರ್ಧಾರ ಕರೆಕ್ಟಾಗಿರಬೇಕು. ಕರ್ಮಫಲಗಳು ಝೀರೋ ಇದೆ ಅಂದ್ಬಿಟ್ಟು ನೀವು ಕೆಟ್ಟ ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋದು, ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸೋದು, ಇನ್ನೊಬ್ಬರನ್ನ ತುಳಿದು ಬೆಳೆಯೋದು, ನೀವು ಬರೀ ಗೂಂಡಾಗಿರಿಯಲ್ಲಿ ಬದುಕೋದು, ಇನ್ನೊಬ್ಬರ ತಲೆ ಒಡೆದು ಬದುಕೋದು, ಅದು ಮಾಡಿದ್ರೆ ಆ ಫಲಾಫಲಗಳು ನಿಮ್ಗೆ ಸಿಗುತ್ತೆ.
ಸೊ 10ನೇ ನಂಬರ್ ಹುಟ್ಟಿರೋರು ಒಳ್ಳೆಯದು ಕೆಟ್ಟದನ್ನು ತುಂಬ ಬೇಗ ಅನುಭವಿಸ್ತಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಖಂಡಿತವಾಗ್ಲು.
ಓಕೆ, ಇನ್ನು ಬೇರೆ ಯಾವ ಕಾರ್ಮಿಕ್ ನಂಬರ್ಗಳು ತುಂಬ ಫಲವನ್ನು ಕೊಡುತ್ತೆ ಅಥವಾ ತುಂಬ ಎಫೆಕ್ಟಿವ್ ಆಗಿರುತ್ತೆ?
10 ಆದಮೇಲೆ ಮುಂದೆ ನೆಕ್ಸ್ಟ್ ಬರೋದೇ 13 ಡೇಟ್ ಆಫ್ ಬರ್ತು, ಇದು ಕಾರ್ಮಿಕ್ ನಂಬರ್ ಬರುತ್ತೆ. 1 3 ಗುರು ಸೂರ್ಯನ ಜೊತೆಗಿದ್ದಾನೆ, ಬಟ್ ಏನಪ್ಪ ಅಂದರೆ 4 ರಾಹು. ಅಂದರೆ ಪಾಸ್ಟ್ ಲೈಫಲ್ಲಿ ಏನಾಗಿರುತ್ತೆ ಇವ್ರದಂದರೆ ಹ್ಯಾಪಿನೆಸ್ಸೇ ನೋಡಿರಲ್ಲ.
4 ಪಾಸ್ಟ್ ಲೈಫಲ್ಲಿ 13ರಲ್ಲಿ ಹುಟ್ಟಿರೋರು ಹ್ಯಾಪಿನೆಸ್ ನೋಡಿರಲ್ಲ.
ಓ.
ಈ ಬರ್ತಲ್ಲೂ ಅಷ್ಟೇ ತುಂಬ ಸ್ಟ್ರಗಲಿಂಗ್ಸ್.
ಹ್ಞೂ
ನಾನು ತುಂಬ ಕ್ಲೈಂಟ್ಸ್ ನೋಡಿದ್ದೀನಿ 13ರಲ್ಲಿ ಹುಟ್ಟಿದವ್ರಿಗೆ suffering from accidents, back pains, ಆಮೇಲೆ ಹಾಸ್ಪಿಟಲೈಸೇಷನ್ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ನೀವು ಉದಾಹರಣೆಗೆ ನೋಡಿ, ಸುಮಾರು ಕಮೆಂಟ್ಸ್ ಬರ್ತಾವೆ ಬೇಕಾದ್ರೆ 13ರಲ್ಲಿ ಹುಟ್ಟಿರೋರಿಗೆ ಜಾಸ್ತಿ ಪ್ರೀವಿಯಸ್ ಬರ್ತಲ್ಲಿ ಏನಿದೆಯೋ ಅದೇ ಈ ಪಾಸ್ಟ್ ಲೈಫಲ್ಲೂ ನಡೀತಾ ಇರುತ್ತೆ.
ಹ್ಞೂ.
ತುಂಬ ಸ್ಟ್ರಗಲಿಂಗ್ಸು.
ಹಂಗಾರೆ ಪಾಪ ಅವ್ರಿಗೆ ಪರಿಹಾರ ಅನ್ನೋದೇನಿಲ್ವಾ?
ಖಂಡಿತವಾಗ್ಲೂ ಕಾರ್ಮಿಕ್ ನಂಬರ್ಗೆ ಪರಿಹಾರ ಇಲ್ಲ.
ಅಯ್ಯೋ ದೇವ್ರೆ.
ಕರ್ಮಫಲ ಅನುಭವಿಸ್ಲೇಬೇಕು, ಪ್ರತಿಯೊಬ್ಬರೂ ಅನುಭವಿಸ್ಬೇಕು.
ಹ್ಞೂ
ಅದನ್ನೇ ಹೇಳಿದ್ದು ಕಾರ್ಮಿಕ್ ನಂಬರ್ ಅಂತ ಅದಕ್ಕೆ ಹೇಳ್ತಾ ಇರೋದು.
ಹ್ಞೂ
ಕಾರ್ಮಿಕ್ ನಂಬರ್ಗೆ ಯಾವುದೇ ರೆಮಿಡಿ ಆಗಲಿ, ಯಾವುದೇ ದೇವಸ್ಥಾನಕ್ಕೆ ಹೋಗೋದಾಗಲಿ, ಯಾವುದೇ ಒಂದು ನಮಸ್ಕಾರ ಮಾಡೋದು, ಆಮೇಲೆ ಅದರ ಯಂತ್ರ ಕಟ್ಸ್ಕೊಳ್ಳೋದು, ಇದು ಯಾವುದೂ ವರ್ಕೌಟ್ ಆಗಲ್ಲ.
ಹ್ಞೂ ಹ್ಞೂ
ಕಾರ್ಮಿಕ್ ನಂಬರ್ ಅಷ್ಟು ಇಂಪಾರ್ಟೆಂಟ್ ನಂಬರ್ಸ್ ಅವು.
ಹ್ಞೂ. ಮತ್ತೆ ಹೇಳ್ತಾರೆ ಎಲ್ಲದಕ್ಕೂ ಒಂದು ಪರಿಹಾರ ಇದ್ದೇ ಇರುತ್ತೆ.
ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ನ್ಯೂಮರಾಲಜಿಯಲ್ಲಿ ಕಾರ್ಮಿಕ್ ನಂಬರ್ಗೆ ಕರ್ಮಫಲಕ್ಕೆ ಯಾರೂ ಹೊಣೆ ಅಲ್ಲ,
ಹ್ಞೂ. ಕಾರ್ಮಿಕ್. ಹ್ಞೂ. ಹಂಗಾರೆ ಅವ್ರ ಲೈಫ್ ಜಸ್ಟ್ ಏನು ಬಂದಿದೆಯೋ ಅದನ್ನು ಅನುಭವಿಸ್ಬೇಕು.
ಅನುಭವಿಸ್ಬೇಕು. ಬಟ್ ಒಳ್ಳೆ ಫಲಗಳು ಮಾಡಿದ್ರೆ ಆ ಪಾಸ್ಟ್ ಲೈಫಲ್ಲಿರೋದು ಈ ಸರಿ ಸರಿ ಹೋಗುತ್ತೆ.
ಹ್ಞೂ. ಹ್ಞೂ.